ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮಹಿಲಾಗ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ನಾನಿವತ್ತು ನಿಮ್ಮ ಜೊತೆ ಒಂದು ಸಿಹಿ ಅನುಭವವನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ, ನನ್ನ ಮೊಟ್ಟ ಮೊದಲ ಕವನವನ್ನು ನಾನು ನಮ್ಮ ಕಾಲೇಜಿನಲ್ಲಿ ಓದಿದ್ದೆ. ಸೊ ಇದು ಟ್ಯಾಲೆಂಟ್ ಯಾರ್ಯಾರಲ್ಲಿ ಏನೇನಿದೆ ಅದನ್ನು ಶೋ, ಒಬ್ಬೊಬ್ಬರು ಒಂದೊಂದು ಟ್ಯಾಲೆಂಟನ್ನು ಶೋ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಸರ್ ಪ್ರೋಗ್ರಾಮ್ ಇಟ್ಟಿದ್ದರು. ಅದರಲ್ಲಿ ನಾನು ಕವನ ವಾಚನ ಮಾಡಿದ್ದೆ. ಆ ನೆನಪನ್ನು ನಾನು ಈ ವಿಡಿಯೋದೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ನಾನು ಭಾಳ ಕಡಿಮೆ ಕವನಗಳು ಬರೆಯುತ್ತ ಬರಿತಿರ್ತೇನೆ ಆಗಾಗ. ಅಂದರೆ ನಮಗೆ ತುಂಬ ದುಃಖ ಆದಾಗ ಇಲ್ಲ ತುಂಬ ಖುಷಿ ಆದಾಗ, ಮನಸ್ಸು ತುಂಬಿ ಬಂದಾಗ ಬರಿತಿರ್ತೇನೆ. ಇದು ನಾನು ಬರೆದಿರೋದು ಮೂರು ದಿನದ ಕಾರ್ಯಾಗಾರ ಇತ್ತು ನಮ್ಮದು ಬಿಜಾಪುರ ಮಹಿಳಾ ಯೂನಿವರ್ಸಿಟಿ ನಾವು ಓದಿದ್ದು ಅಲ್ಲಿ ಮೂರು ದಿನ ಕಾರ್ಯಾಗಾರ ಮುಗಿಸಿದ ನಂತರ ಮಹಿಳೆಯರ ಸಮಸ್ಯೆಗಳನ್ನು ನೋಡಿ ನನಗೆ ಗಾಬರಾಗಿ ನಾನು ಬರೆದಿರೋ ಕವಿತೆ. ಅದನ್ನ ಈಗ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕ ಕವಿತೆಯ ಹೆಸರು ಘನ ಜೀವನ. ಘನ ಅಂದರೆ ಬೆಲೆ ಬಾಳುವ ಅಂತ, ವೇಟ್ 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 ಬರುತ್ತಲ್ಲ ಘನ ಅಂತ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ. ಹೆಮ್ಮೆಯಿಂದ ಬಾಳುವ ಕನಸ ಕಾಣುವಾಗ ಹಿಗ್ಗಿನಿಂದ ಹೂವಂತೆ ಅರಳಿದೆನ. ಹೆಮ್ಮೆಯಿಂದ ಬಾಳುವ ಕನಸ ಕಂಡಾಗ ಹಿಗ್ಗಿನಿಂದ ಹೂವಂತೆ ಅರಳಿದೆನ. ಜಗದ ಹಗರಣವ ದಿನವೂ ನೋಡುವಾಗ, ಜಗದ ಹಗರಣವ ದಿನವೂ ನೋಡುವಾಗ ಮೊಗ್ಗಿನಂತೆ ಕುಗ್ಗಿ ಮೊಗ್ಗಿನಂತೆ ಮುದುಡಿ ಕುಗ್ಗುವೆ. ಅಂಧಕಾರದಿ ಕಾಮಾಂಧನಾಗಿ ಮೆರೆವ ಜನ, ಅಂಧಕಾರದಿ ಕಾಮಾಂಧರಾಗಿ ಮೆರೆವ ಜನ, ಅತ್ಯಾಚಾರದ ಅನ್ಯಾಯಕ್ಕೆ ಬಲಿಯಾಗುವ ಹೆಣ್ತನ, ಅತ್ಯಾಚಾರದ ಅನ್ಯಾಯಕ್ಕೆ ಬಲಿಯಾಗುವ ಹೆಣ್ತನ. ಹಿಂಸೆ ಕ್ರೌರ್ಯದ ಕರಾಳ ಬಾಹುವಿಂದ ಹೊರಬರದ ದಿನ, ಹಿಂಸೆ ಕ್ರೌರ್ಯ ಕರಾಳ ಬಾಹುವಿಂದ ಹೊರಬರದ ದಿನ, ನಿರ್ವಿಕಾರ ಜೀವನಕ್ಕೆ ಪರಿತಪಿಸಿದ ಮುಗ್ಧ ಮನ, ನಿರ್ವಿಕಾರ ಜೀವನಕ್ಕೆ ಪರಿತಪಿಸಿದ ಮುಗ್ಧ ಮನ. ಆಸ್ತಿ ಪಾಸ್ತಿ ಎಲ್ಲ ಮಾರಿಕೊಟ್ಟ ವರದಕ್ಷಿಣೆ ಸಾಲದಿರುವ ದಿನ, ಆಸ್ತಿ ಪಾಸ್ತಿ ಮಾರಿಕೊಟ್ಟ ವರದಕ್ಷಿಣೆ ಸಾಲದಿರುವ ದಿನ, ಅತ್ತೆ ಮಾವ ಎಲ್ಲ ಸೇರಿ ಮಾಡುವರು ಸಜೀವ ದಹನ, ಅತ್ತೆ ಮಾವ ಎಲ್ಲ ಸೇರಿ ಮಾಡುವರು ಸಜೀವ ದಹನ. ಮತ್ತೊಂದೆಡೆ ಜಾತಿ ಮತ ಅಂತಸ್ತು ಲಿಂಗತ್ವದ ಕಾರಣ, ಮತ್ತೊಂದೆಡೆ ಜಾತಿ ಮತ ಅಂತಸ್ತು ಲಿಂಗತ್ವದ ಕಾರಣ, ಹೆಚ್ಚುತ್ತಲಿದೆ ನೊಂದ ಮನಸ್ಸುಗಳ ಪ್ರಮಾಣ, ಹೆಚ್ಚುತ್ತಲಿದೆ ನೊಂದ ಮನಸ್ಸುಗಳ ಪ್ರಮಾಣ. ವಿಚಾರದಳವನ್ನು ಹೊರಗೆಡಹಿದ ತೃಪ್ತಿ ಈ ದಿನ, ವಿಚಾರದಳಲನು ಹೊರಗೆಡಹಿದ ತೃಪ್ತಿ ಈ ದಿನ, ವಿಮರ್ಶಕರು ನೀರಲಿಕ ಸುಮ್ಮನಾದೆನ, ವಿಮರ್ಶಕರು ನೀರಲಿಕ ಸುಮ್ಮನಾದೆನ. ಬದಲಾಗುವುದೇ ಈ ಏರಿಳಿತಗಳ ಚಿತ್ರಣ ಬದಲಾಗುವುದೇ ಏರಿಳಿತಗಳ ಚಿತ್ರಣ, ದೊರೆಯುವುದೇ ಮನ್ನಣೆಯ ನನ್ನ ಜೀವನ, ದೊರೆಯುವುದೇ ಮನ್ನಣೆಯ ನನ್ನ ಜೀವನ.
ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ thanks friends. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.